ನಮ್ಮ ಜಮೀನ್ ಪಕ್ಕದಲ್ಲಿ ಬೋರ್ವೆಲ್ ಕೊರೆಸಬೇಡ ಎಂದು ಹಲ್ಲೆ ಮಾಡಿರುವ ಘಟನೆ ಹುಣಸೂರು ತಾಲೂಕಿನ ತೊಂಡಾಳು ಗ್ರಾಮದಲ್ಲಿ ನಡೆದಿದೆ. ಇನ್ನು ಪಕ್ಕದ ಜಮೀನಲ್ಲಿ ಬೋರ್ವೆಲ್ ತೆಗೆಸಿದರೆ ನಮಗೆ ನೀರು ಕಡಿಮೆ ಆಗುತ್ತದೆ ಎಂದು ಜಗಳ ಮಾಡಲಾಗಿದ್ದು, ಮಚ್ಚಿನಿಂದ ಹಲ್ಲೆ ಮಾಡಲಾಗಿದೆ. ಇನ್ನು ಈ ಪ್ರಕರಣ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ತೊಂಡಾಳಿಂದ ಚಿಲ್ಕುಂದಕ್ಕೆ ಮದುವೆ ಆಗದೆ. ನನ್ನ ತಮ್ಮ ಒಬ್ಬನೇ. ನಾವು ನಾಲ್ಕು ಜನ ಅಕ್ಕ ತಂಗಿಯರು. ಅಂಥದ್ರಲ್ಲೂ ಕೂಡ ನಾವು ನನ್ನ ತಮ್ಮನಿಗೆ ಸಹಾಯವಾಗಿ ಇರ್ತಿದ್ದೋ. ಅಂಥದ್ರಲ್ಲಿ ವರ್ಷ ಆಯಿತು ಬೋರ್ ತೆಗ್ಸಿ ಅವನು. ನಮ್ಮ ಅಪ್ಪನ ಜಮೀನಲ್ಲಿ ಬೋರ್ ತೆಗ್ಸಿರೋದು. ಬೋರ್ ತೆಗ್ಸಿರೋದು ಅದು ಕೇಬಲ್ ಬಿಡಬೇಡಿ ಅಂತ ಅಂದ್ಬಿಟ್ಟು ಇವರು ಗಲಾಟೆ ಮಾಡ್ತಿದ್ರು. ಯಾತಕ್ಕೆ ಬಿಡಬೇಡಿ ಅಂತಂದರೆ, ನಮ್ಮದುವೆ ನಿಮ್ಮದು ಬೋರು ಹತ್ತತ್ರ ಅವೇ, ಬಿಡಬೇಡಿ ಅಂತ ಹೇಳಿದ್ರು. ಅದಕ್ಕೆ ನಿಮ್ಮ ಬೋರ್ಗೂ ನಮ್ಮ ಬೋರ್ಗೂ ಏನು ಹೆಚ್ಚು ಕಮ್ಮಿ, ನಮ್ಮ ಹೊಲ್ದಲ್ಲಿ ನಾವು ತೆಗೆಸ್ಕೊಂಡಿವಿ ಅಂತ ಕೇಳ್ದೋ. ನೀನು ಅದು ಹೆಂಗೆ ಬಿಡ್ತಿ ಬಾ, ಇವತ್ತು ನೀನು ಕೊಲೆನೇ ಮಾಡ್ತೀವಿ ಅಂತ ನನ್ನ ತಮ್ಮನಿಗೆ ಎದುರ್ಸವ್ರೆ. ಎದುರ್ಸೋದಕ್ಕೆ ನಾವೇನು ಮಾಡ್ದೋ, ಇವು ನನ್ನ ತಮ್ಮ ಏನು ಮಾಡ್ದ, ಅಕ್ಕದಿರ್ಗೆಲ್ಲ ಹೇಳ್ದ. ಅಕ್ಕದಿರ್ಗೆಲ್ಲ ಹೇಳಿದ್ಮೇಲೆ ನಾನು ನನ್ನ ತಂಗಿ ಹೊಲ್ತಕ್ಕೆ ಹೋದೋ. ಹೊಲ್ತಕ್ಕೆ ಹೋದಾಗ ನನ್ನ ತಮ್ಮನಿಗೆ ಮಚ್ಚು ತಕೊಂಡು ಬರ್ತಿದ್ದ ಹೊಡಿಯೋಕ್ಕೆ ಅಂತ. ನನ್ನ ತಮ್ಮನ ಮಗ ಅವನುವೇ ನಮ್ಮ ಚಿಕ್ಕಪ್ಪನ, ಇದು ಚೇತು ಅಂತ, ಕುಮಾರನ ಮಗ ಚೇತು ಅಂತ, ಅವನು ಮಚ್ಚು ತಕೊಂಡು ಬರ್ತಿದ್ದ. ನನ್ನ ತಮ್ಮನಿಗೆ ಹೊಡೆದ್ಬಿಡ್ತಾನೆಲ್ಲ ಅಂತ ಅಂದ್ಬಿಟ್ಟು ನಾನು ಮುಂದಕ್ಕೆ ಹೋದೆ. ನನ್ನ ತಮ್ಮನಿಗೆ ಹೊಡೆ ಏಟು ನನ್ನ ತಲೆಗೆ ಬಿತ್ತು. ಆವಾಗ ಏನಾಯಿತು ಅಂತ ಗೊತ್ತಿಲ್ಲ ನನಗೆ. ಹಂಗೆ ಬಂದು ಆಸ್ಪತ್ರೆಯಲ್ಲಿ ನನ್ನ ತಮ್ಮನಿಗೆ ಬರೀ ಮಚ್ಚಲ್ಲಿ ಹೊಡಿತೀನಿ ಅನ್ನೋದು, ಕತ್ತರ್ಸಾಕ್ಬಿಟ್ಟು ಜೈಲ್ಗೆ ಹೋಯ್ತೀನಿ ಅನ್ನೋದು, ಇಷ್ಟೆಲ್ಲ ಕೊಲೆ ಕೊಡ್ತಾವ್ರೆ. ಇರೋ ನಮ್ಮ ತಮ್ಮ ಅಚ್ಚುಕಟ್ಟಾಗಿರಲಿ ಅಂತ ನಾವು ಕೇಳ್ಕೊತಾ ಇದ್ವಿ. ಇವರು ಬರೀ ಮಚ್ಚು ತಕೊಂಡು ಓಡಾಡೋದು, ಹೊಡಿಯೋಕೆ ಹೋಗೋದು, ನಿನ್ನ ತಮ್ಮನ ಕೊಲೆ ಮಾಡ್ಬಿಟ್ಟು ನಾನು ಜೈಲಿಗೆ ಹೋಯ್ತೀನಿ ಅಂತ ಹೇಳೋದು, ಹಿಂಗೆಲ್ಲ ಎದುರಿಸ್ತಾವ್ರೆ. ಅದಕ್ಕೋಸ್ಕರ ನನ್ನ ತಮ್ಮನಿಗೆ ಏನು ಮಾಡ್ಬಿಟ್ಟರು ಅಂತ ನಾವು ಹೋಗೋಣಕ್ಕೆ ನಮಗೆ ಮಚ್ಚಲ್ಲಿ ಹೊಡೆದಿರೋದು ಅವನು. ಅದಕ್ಕೆ ನಾವು ಎದುರ್ಕೊಂಡು ನನ್ನ ತಮ್ಮನ ಬಿಡಿಸ್ಬೇಕು ಅಂತ ಹೋದಾಗ ಇವನು ನನಗೆ ಹೊಡೆದು ಈ ಥರ ತಲೆ ಏಟಾಗಿ ಈಗ ನನ್ನ ತಮ್ಮ ಏನು ಗಾಡ್ ಓಡಾಡ್ತಾವ್ರೆ ಸರ್. ನನಗೆ ಯಾವ ಇಲ್ಲ. ನನ್ನ ತಮ್ಮ ಇರೋನೊಬ್ಬ, ಅವ್ನು ಏನು ಮಾಡ್ಬಿಡ್ತಾರೆ ಅಂತ ನನಗೆ ಗೊತ್ತೈತಿಲ್ಲ. ಇನ್ನೂ ಭಾಳ ಎದುರಿಸ್ತಾವ್ರೆ ಸರ್ ಅವರು. ಕೊಟ್ಟಿದ್ದೀವಿ, ಅಲ್ಲೇನು ಅವರು ಬಂದು ನೋಡಿಲ್ಲ ಇನ್ನೂ. ಹಂಗಾಗಿ ನನ್ನ ತಮ್ಮನಿಗೆ
ಅಂದರೆ
ಸಖತ್ ಎದುರಿಸ್ತಾರೆ ಸರ್. ಈಗ ನಮ್ಗೆ ಇಷ್ಟು ಮಾಡೋರು ಏನು ಮಾಡ್ತಾರೆ ಅಂತ ಗೊತ್ತಾಯ್ತದೆ. ಇರೋನೊಬ್ಬ ತಮ್ಮ, ಅಕಸ್ಮಾತ್ ಕೊಲೆ ಮಾಡ್ಬಿಟ್ಟು ನಾನು ಗೆದ್ಕೋತೀನಿ, ನಾನು ಸ್ಟೇಷನ್ಗೆ ಹೋಯ್ತೀನಿ ಅಂತಾನೆಲ್ಲ, ಆಗ ಏನು ಮಾಡೋದು ನಾವು? ನಮಗೆ ವಿನಂತಿ ಕೊಡಬೇಕು ಸರ್. ನಮಗೆ ಇಷ್ಟು ಎದುರಿಸ್ಕೊಂಡು ನಮಗೆ ಇಷ್ಟೊಂದು ಕೊಲೆ ಕೊಡ್ತಾವ್ರಲ್ಲ, ನಾವು ಅವ್ರ ಜಮೀನ್ಗೆ ಹೋಗಿಲ್ಲ. ನಮ್ಮ ಅಪ್ಪನ ಜಮೀನಲ್ಲಿ ನಾವು ಮಾಡ್ಕೊತಾ ಇದ್ರು ನಮಗೆ ರಕ್ಷಣೆ ಕೊಡ್ತಾ ಇಲ್ಲ ಅವರು. ನಮ್ಮದು ಇಲ್ಲಿ, ನಮ್ಮದಕ್ಕೆ ಯಾಕೆ ಬಂದಿರಿ ನೀವು ಅಂತ ಕೇಳ್ತಾರೆ. ಅವ್ರದ್ದು ನಾವು ಹೋಗಿಲ್ಲ. ನಮ್ಮ ಅಪ್ಪನ ಜಮೀನಲ್ಲಿ ನಾವು ಮಾಡ್ತಾಯಿದ್ವಿ. ಅಂಥದ್ರಲ್ಲೂ ನಿನ್ನ ತಮ್ಮನ ಕೊಲೆನೇ ಮಾಡ್ತೀನಿ ಅಂತ ಅಂತಾರಲ್ಲ, ಯಾಕೆ ಆಗಲ್ಲ? ಅಷ್ಟೊಂದು ಹೊಟ್ಟೆ ಕಿಚ್ಚು, ಅಷ್ಟೊಂದು ದ್ವೇಷ ಯಾಕೆ ನಮ್ಮ ಮೇಲೆ? ಅಕಸ್ಮಾತು ನಾವೆಲ್ಲ ಈಗ ಗಂಡದಿರ ಮನೆಗೆ ಹೊಂಟೋಯ್ತೀವಿ.